ಸುಂಟಿಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಲೇಔಟ್ಗಳು ಮತ್ತು ಕಟ್ಟಡಗಳ ನಿರ್ಮಾಣದ ಸಂದರ್ಭ ನಿಯಮ ಉಲ್ಲಂಘನೆಯಾಗ್ತಾ ಇದ್ದು, ಕೆಲವು ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಶಾಮೀಲಾಗಿರುವ ಶಂಕೆ ಇದೆ ಎಂದು ಮಾನವ ಹಕ್ಕುಗಳ ಅಂತಾರಾಷ್ಟ್ರೀಯ ಒಕ್ಕೂಟದ ರಾಜ್ಯಾಧ್ಯಕ್ಷ ಹರೀಶ್ ಜಿ ಆಚಾರ್ಯ ಆರೋಪಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿಯಮ ಉಲ್ಲಂಘಿಸಿ ನಡೀತಾ ಇರುವ ಯೋಜನೆ ಮತ್ತು ಕಾಮಗಾರಿಗಳ ವಿರುದ್ಧ ಕಾನೂನು ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಲೇಔಟ್ಗಳನ್ನು ಖುದ್ದಾಗಿ ಪರಿಶೀಲಿಸಿ ಜನರ ತೆರಿಗೆ ಹಣ ಪೋಲಾಗದಂತೆ ಹಾಗೂ ಸರ್ಕಾರದ ಆಸ್ತಿ ಒತ್ತುವರಿಯಾಗದಂತೆ ಕ್ರಮ ಕೈಗೊಳ್ಳಬೇಕು. ಲೇಔಟ್ ಒಂದರಲ್ಲಿ ಭೂ ಪರಿವರ್ತನೆ ಮಾಡಲಾಗಿದ್ದು, ಇದರಲ್ಲಿ ಸರ್ಕಾರದ ಜಾಗ ಸೇರಿ ಹೋಗಿದೆ. ಇದನ್ನು ಸರ್ಕಾರ ತಕ್ಷಣ ಸ್ವಾಧೀನಪಡಿಸಿಕೊಳ್ಳಬೇಕೆಂದು ಒತ್ತಾಯಿಸಿದರು.
ಯಾವುದೇ ಪಂಚಾಯಿತಿಗಳಲ್ಲಿಯೂ ಈ ಥರ ಅವ್ಯವಹಾರಗಳು ನಡಿಬಾರ್ದು ಅನ್ನೋದು ನಮ್ಮ ಏನಂತ ಹೇಳಿದರೆ, ಸುಂಟಿಕೊಪ್ಪದಲ್ಲಿ ಪಾರ್ವತಮ್ಮ ಲೇಔಟ್ ಅಂತ ಮಾಡಿದ್ದಾರೆ. ಈ ಸುಂಟಿಕೊಪ್ಪದ ಪಾರ್ವತಮ್ಮ ಲೇಔಟಿನಲ್ಲಿ ಸರ್ವೆ ನಂಬರ್ 219/1, ಇಲ್ಲಿ ಸುಮಾರು 11.55 ಎಕರೆ ಜಾಗವನ್ನು ಭೂ ಪರಿವರ್ತನೆ ಮಾಡಿ ಸೈಟಾಗಿ ಮಾರಾಟ ಮಾಡಿದ್ದಾರೆ. ಕೆಲವು ಮಾರಾಟಗಳು ಆಗ್ತಾ ಇದೆ. ಈ ಜಾಗದಲ್ಲಿ ಅತಿ ಹೆಚ್ಚು ಬೆಲೆ ಬಾಳುವಂಥ ಜಾಗ ಆಗಿದೆ ಇದು. ಇಲ್ಲಿ ಸರ್ಕಾರದ 33 ಸೆಂಟ್ ಜಾಗವು ಪಾರ್ಕಿಗೋಸ್ಕರ ಇಟ್ಟಿದ್ದಾರೆ. ಆದರೆ ಈ 33 ಸೆಂಟ್ ಜಾಗ ಕೂಡ ಪಾರ್ಕಿಗೋಸ್ಕರ ಅಲ್ಲಿ ಮೀಸಲಾಗಿ ಇದ್ದರೂ ಕೂಡ ಅದಕ್ಕೊಂದು ಬೇಲಿಗಳನ್ನು ಯಾವುದನ್ನು ಪಂಚಾಯತ್ನವರು ಅಳವಡಿಸದೆ ಅದನ್ನು ನೇರವಾಗಿ ಪಾರ್ವತಮ್ಮ ಲೇಔಟಿನವರಿಗೆ ಬಿಟ್ಟುಕೊಟ್ಟಾಗಿದೆ. ಯಾವುದೇ ಕಾರಣಕ್ಕೂ ಇದು ಸರ್ಕಾರದ ಜಾಗ ಅನ್ಯರ ಪಾಲಾಗಬಾರ್ದು. ಈ ಪಂಚಾಯತ್ನಲ್ಲಿರುವಂಥ ಈ ಜಾಗವು ಮತ್ತೆ ಪಂಚಾಯತ್ನವರು ಬೇಲಿ ಹಾಕ್ಕೊಂಡು ಎಲ್ಲಿ ಜಾಗ ಇದೆ ಆ ಪಾರ್ಕಿಗೆ ಅಂತ ಬಿಟ್ಟಂಥ 33 ಸೆಂಟ್ ಜಾಗವನ್ನು ಇವರು ವಾಪಸ್ ಕೊಡಬೇಕಾಗಿದೆ. ಯಾವುದೇ ಕಾರಣಕ್ಕೂ ಪಂಚಾಯತ್ನವರು ಅದನ್ನು ಅನ್ಯರ ಪಾಲಾಗೋದಕ್ಕೆ ಬಿಡಬಾರ್ದು. ಇವತ್ತಿಗೆ ಇದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿಯಾಗಿದೆ. ಕೃಷಿ ಜಾಗವನ್ನು ಭೂ ಪರಿವರ್ತನೆ ಮಾಡೋತ್ತಿಗೆ ಈ ಕೃಷಿ ಜಾಗಗಳನ್ನು ಭೂ ಪರಿವರ್ತನೆ ಮಾಡಿದಾಗ ಅಲ್ಲಿ ಚರಂಡಿ, ಡ್ರೈನೇಜ್, ರಸ್ತೆ ಇತ್ಯಾದಿಗಳನ್ನು ಇವರು ಮಾಡಬೇಕಾಗಿದೆ. ಯಾರು ಯಾರು ಸೈಟ್ಗಳನ್ನು ಮಾಡಿ ಲೇಔಟನ್ನು ಮಾಡಿ ಮಾರ್ತಾರೋ ಅವರೇ ಆ ರಸ್ತೆಯನ್ನು, ಚರಂಡಿಯನ್ನು, ಡ್ರೈನೇಜನ್ನು ಇತ್ಯಾದಿಗಳನ್ನು ಮಾಡಿಕೊಳ್ಬೇಕಾಗತ್ತೆ. ಆದರೆ ಈ ಕೆಲವು ಲೇಔಟ್ಗಳಲ್ಲಿ ಸುಂಟಿಕೊಪ್ಪದಲ್ಲಿ ಸರ್ಕಾರದ ಹಣದಲ್ಲೇ ಪಂಚಾಯತಿನಿಂದ ಈ ರಸ್ತೆ, ಚರಂಡಿ, ಡ್ರೈನೇಜ್ಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಯಾವ ರೀತಿಯಿಂದ ಮಾಡಿಕೊಡ್ತಾ ಇದ್ದಾರೆ ಅಂತ ಗೊತ್ತಾಗೋದಿಲ್ಲ. ಕಾರಣ ಇಷ್ಟೇ, ಯಾರೇ ಸೈಟ್ಗಳನ್ನು ಮಾಡಿದಾಗ ಅದಕ್ಕೆ ಬೇಕಾದಂಥ ಮೂಲಭೂತ ಸವಲತ್ತುಗಳನ್ನು ಆ ಓನರ್ಗಳು, ಲೇಔಟ್ ಓನರ್ಗಳೇ ಮಾಡಿಕೊಡ್ಬೇಕಾಗಿದೆ. ಅದನ್ನು ಅವರು ಮಾಡಿಕೊಡ್ತಾ ಇಲ್ಲ. ಸಾರ್ವಜನಿಕರ ಟ್ಯಾಕ್ಸ್ ಹಣ ಮತ್ತು ಸರ್ಕಾರದ ಹಣ ಈಗ ಬೇರೆಯವರ ಪಾಲಾಗ್ತಾ ಇದೆ. ಇದಕ್ಕೆ ಯಾವ ರೀತಿಯಲ್ಲಿ ಅಲ್ಲಿರುವಂಥ PDOಗಳಾಗಲಿ ಅಥವಾ ಪಂಚಾಯತ್ ಮುಖ್ಯ ಅಧಿಕಾರಿಗಳಾಗಲಿ ಯಾರು ಹೇಗೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಪಂಚಾಯತ್ ಅಧ್ಯಕ್ಷರು ಅವರು ಇವರೆಲ್ಲ ಅದರ ಬಗ್ಗೆ ಆ ಥರ ಆಗದಾಗೆ ನೋಡ್ಕೋಬೇಕಾಗತ್ತೆ. ಆಮೇಲೆ ಕೆಲವು ಲೇಔಟಿನಲ್ಲಿ ಈ ಹಿಂದೆ 4 ಎಕರೆ, 3 ಎಕರೆ, 5 ಎಕರೆ ಅಂತೇಳಿ ಲೇಔಟ್ಗಳನ್ನು ಅವರು ಪರ್ಮಿಷನ್ ತಗೊಂಡು ಭೂ ಪರಿವರ್ತನೆ ಮಾಡಿದ್ದಾರೆ. ಇಂಥ ಜಾಗದಲ್ಲಿ ಅವರು ಅದೇ ಸಮಯದಲ್ಲಿ ಸ್ವಲ್ಪ ದಿನ ಬಿಟ್ಟು ಬೇರೆ ಬೇರೆ ಅಕ್ಕಪಕ್ಕದ ಅರ್ಧ ಎಕರೆ, ಮುಕ್ಕಾಲು ಎಕರೆಗಳನ್ನು ಈ ಜಾಗಗಳನ್ನು ಅದಕ್ಕೆ ಸೇರಿಸ್ಕೊಂಡು ಲೇಔಟ್ ಆಗಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ. ಆ ಲೇಔಟ್ ಆಗಿ ಪರಿವರ್ತನೆ ಮಾಡ್ಕೋಬೇಕು ಅಂತಾದರೆ ಸರ್ಕಾರದ ನಿಯಮ ಪ್ರಕಾರ ಇಷ್ಟು ಸರ್ಕಾರಕ್ಕೆ ಹಣ ಕಟ್ಟಬೇಕು, ಈ ಇಷ್ಟು ಅಂತ ಹಣ ಕಟ್ಟಬೇಕು ಅಂತ ಹೇಳೋದು ಕಾನೂನುಗಳಿರುತ್ತೆ. ಆದರೆ ಯಾವ ಬೇಸ್ ಮೇಲೆ ಇವರು ಆ ಥರ ಎಕ್ಸ್ಟ್ರಾ ಭೂ ಪರಿವರ್ತನೆ ಮಾಡಿಕೊಂಡಿದ್ದಾರೆ ಅಥವಾ ಇದಕ್ಕೆ ಪಂಚಾಯತ್ನವರು ಕೂಡ ಶಾಮೀಲಾಗಿದ್ದಾರಾ, ಪಂಚಾಯತ್ ಅಧಿಕಾರಿಗಳು ಯಾರು ಅಂತ ನೋಡಬೇಕಾಗಿದೆ. ಸರ್ಕಾರದ ಬೊಕ್ಕಸಕ್ಕೆ ಈ ಥರ ಮೋಸವಾಗುವಂಥ ವಿಷಯಗಳು ಆಗಬಾರ್ದು.
ಗೋಷ್ಠಿಯಲ್ಲಿ ಒಕ್ಕೂಟದ ಸದಸ್ಯರಾದ ಜಿಎನ್ ದಿನೇಶ್, ಸಲಹೆಗಾರ ಚೌರಿರ ರಮೇಶ್, ಸದಸ್ಯರಾದ ಅಮ್ಮನಂಡ ಸತೀಶ್ ಪೆಂಬಯ್ಯ ಹಾಗೂ ಅಮ್ಮನಂಡ ಪೂಣಚ್ಚ ಪಾಲ್ಗೊಂಡಿದ್ದರು.